ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ದೇವಸಮುದ್ರ ಕೆರೆಯ ಮಣ್ಣಿಗಾಗಿ ಹಲವು ತಿಂಗಳುಗಳಿಂದ ನಿರಂತರವಾಗಿ ಆರು ಹಳ್ಳಿಗಳ ರೈತರು ನಡೆಸ್ತಾ ಇದ್ದ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ದೇವಸಮುದ್ರದ ಕೆರೆಯ ಹೂಳು ಮಣ್ಣನ್ನು ಸುತ್ತಮುತ್ತಲಿನ ಹಳ್ಳಿಗಳ ರೈತರು ತಮ್ಮ ಜಮೀನುಗಳಿಗೆ ಬೆಳೆ ಬೆಳೆಯಲು ಪೂರ್ವಿಕರಿಂದಲೂ ಬಳಸ್ತಾ ಇದ್ದು, ಕೆಲವು ವರ್ಷಗಳ ಕೆಳಗೆ ಕೆಲವು ಪುಟ್ಟ ಭದ್ರ ಹಿತಾಸಕ್ತಿಗಳು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ವಾಣಿಜ್ಯ ವ್ಯವಹಾರಕ್ಕಾಗಿ ಬಳಕೆ ಮಾಡಿದರು. ಇದನ್ನ ಮನಗಂಡ ಕೆರೆಯ ಅಚ್ಚುಕಟ್ಟು ರೈತರು ಕೆರೆಯ ಮಣ್ಣನ್ನು ಯಾರೂ ಬಳಸದಂತೆ ನಿರ್ಬಂಧವನ್ನು ಹೇರಿದ್ರು. ಇದು ಫಲವತ್ತತೆ ಕಡಿಮೆ ಇರುವ ಹೊಲಗಳ ರೈತರಿಗೆ ನುಂಗಲಾರದ ತುತ್ತಾಗಿತ್ತು. ಈಗ ರೈತರೆಲ್ಲರೂ ಸೇರಿ ಕೆರೆಯ ಅಚ್ಚುಕಟ್ಟು ಮುಖಂಡರಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ಫಲ ನೀಡಿಲ್ಲ. ಹಾಗಾಗಿ ಹಲವು ತಿಂಗಳುಗಳಿಂದ ಕಾನೂನಾತ್ಮಕವಾಗಿ ಹೋರಾಟವನ್ನು ನಡೆಸಿ ಇಂದು ಕೆರೆಯ ಮಣ್ಣನ್ನು ಬಳಸಲು ಅನುಮತಿ ಪಡೆದು ಟ್ರ್ಯಾಕ್ಟರ್ ಮೂಲಕ ಬಳಸುವ ಸಂಬಂಧ ದೇವಸಮುದ್ರ ಹಾಗೂ ನಾನಾ ಗ್ರಾಮಗಳ ರೈತರ ಮಧ್ಯೆ ಸಂಭವಿಸುವ ಸಂಭವನೀಯ ವಾಗ್ವಾದವು ತಾಲೂಕಿನ ಪೊಲೀಸ್ ಅಧಿಕಾರಿಗಳ ಹಾಗೂ ಹಿರಿಯ ಗ್ರಾಮಸ್ಥರ ಸಂಯೋಜಿತ ನಿರ್ಧಾರದಿಂದ ಸಮಸ್ಯೆ ಶಾಂತ ರೀತಿಯಲ್ಲಿ ಬಗೆಹರಿದು ರೈತರ ಮೊಗದಲ್ಲಿ ಸಂತಸವನ್ನು ತಂದಿದೆ. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವೃತ್ತ ನಿರೀಕ್ಷಕ ವಸಂತ ವಿ ಅಸುಡೆ, ರಾಂಪುರ ಆರಕ್ಷಕ ಠಾಣೆಯ ಪಿಎಸ್ಐ ರಮೇಶ್ ಲಕ್ಷ್ಮಣ್ ಹೊಸಪೇಟೆ ಹಾಗೂ ಮೊಳಕಾಲ್ಮೂರು ಪೊಲೀಸ್ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪ ಅವರ ಸಂಯೋಜಿತ ಖಡಕ್ ನಿರ್ಧಾರಗಳು ನಾನಾ ಗ್ರಾಮಗಳ ರೈತರ ಮಧ್ಯೆ ಆಗಬಹುದಾದ ವಾಗ್ವಾದಗಳನ್ನು ನಿಯಂತ್ರಿಸುವಲ್ಲಿ ಸಫಲವಾಗಿದ್ದಾವೆ.
ಒಂದು ಎಕರೆಗೆ ಇಪ್ಪತ್ತು ಟ್ಯಾಕ್ಟ್ರಿ ಕೊಡೋಣ ಅಂತ ಹೇಳ್ತೀವಿ.
ಆಯ್ತು, ಆಳ ಎಷ್ಟು ತೆಗಿಬೇಕು?
ಆಳ ಎರಡೂವರೆ ಅಡಿ, ಮೂರಡಿ ಅನ್ಕೊಂಡ್ರೆ ಒಂದು ಸ್ವಲ್ಪ ಮೇಲಿದೆಲ್ಲ ಹೋಗುತ್ತೆ, ಮೂರಡಿ ಲೆಕ್ಕ.
ಎರಡು ಈಗ ಆಯ್ತು, ಮೂರು ಅಡಿ ತಗೊಳ್ರಿ. ಈಗ ಅಲ್ಲಿ ಎಷ್ಟು ತೆಗೆದಾರೆ ಅಲ್ಲಿ?
ಯಾವುದು ನಮ್ಗೆ ಗೊತ್ತಿಲ್ಲ, ನಾನೇ ಯಾಕೆ ನೋಡಕ್ ಹೋಗೋಣ, ನಾನು ಇನ್ನೂ ನೋಡಿಲ್ಲ.
ಅಲ್ಲ ಅಲ್ಲ, ಅಲ್ಲಿ ಟೇಪ್ ಮಾಡಿರಿ ಸರ್,
ಹಾ
ಈಗ ಒಂದ್ ನಿಮಿಷ ಒಂದ್
ಟೇಪ್ ಮಾಡಿರಿ.
ಹಾ ಹ್ಮ್
ನಿಮಿಷ ಈಗ ಒಂದ್ ನಿಮಿಷ. ಈಗ ಅನುಮತಿ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಲೆಟರ್ ಇಬ್ರು ಕೊಟ್ಟಿದ್ದಾರೆ. ಈಗ ಅವ್ರಿಗೆ ಮಾರ್ಕ್ ಮಾಡಿ ತೋರಿಸ್ತಾರೆ.
ಮಾರ್ಕ್ ಮಾಡೋದು
ಅವ್ರಿಗೆ ನೀವು ನೀವು ಬೇಗ ಅಡ್ವಾನ್ಸ್ ಬಂದು ಮಾಡ್ಬೇಕು.
ಸರ್, ಅಲ್ಲಿ ಎಷ್ಟು ತೆಗ್ದಿದ್ದಾರೆ ಅದನ್ನೆಲ್ಲ ನೋಡಿ.
ಇಲ್ಲ ಸರ್, ಅದು ಇವತ್ತು ಬರ್ತೀವಿ ನಾವು ಹೇಳಿಲ್ಲ ಸರ್ ಅವ್ರಿಗೆ.
ಅಲ್ಲ, ಒಂದ್ ನಿಮಿಷ,
ತಗೊಳಕ್ ಹೇಳಿಲ್ಲ.
ಕಳಕ ಮಾಡಕ್ ಹೋಗ್ಬೇಡ್ರಿ.
ಇಲ್ಲಿ ಅವ್ರು ಮಾತಾಡ್ತಾರೆ, ಹಾ, ಅವ್ರು ಹೇಳಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು ಅಷ್ಟೇ.
ಈಗ ಅವ್ರು ಬಂದಾರ, ಬಂದಾಗ ನೀವು ಮತ್ತೆ ಕಾಯ್ ಕಾಯ್ ಮಾಡ್ತಾರಲ್ಲ. ಈಗ ನೋಡ್ರಿ, ಈಗ ಅವ್ರು ಅವರು ಅವ್ರ ಪ್ರೊಸೀಜರ್ ಅವರು ಕೆಲಸ ನಾವು ಮಾತಾಡಿದ್ವಿ. ಅವ್ರಿಗೆ ಡೇಟ್ ಕೊಟ್ಟಿದ್ದೆ ನೀವು ಹದಿನೈದರಿಂದ ಹದಿನೇಳು, ಇವತ್ತು ಹದಿನಾರು, ಇನ್ನೂ ಒಂದು ದಿವಸ ಉಳಿತು ನಮಗೆ.
ಹೇಳ್ದೆ ಸರ್, ನನ್ಗೆ ಒಂದು ವೇಳೆ ಡೇಟ್
ಹಾಂ,
ಹೇಳಿದ್ವಿ, ನಮ್ಮ ಪಂಚಾಯತಿ ವ್ಯಾಪ್ತಿ ಅಕಸ್ಮಾತ್ ಒಪ್ಪಿದರೆ, ಯಾಕಂದ್ರೆ ಎಲ್ಲ ಊರವರು ಹೊಡಿಯಕ್ಕೆ ಬರೋದಿಲ್ಲ ಸರ್, ಒಂದೇ ಇದ್ರದ್ದು ಪಂಚಾಯತಿ ವ್ಯಾಪ್ತಿ. ಮತ್ತು ಆಮೇಲೆ ಪಂಚಾಯತಿ ವ್ಯಾಪ್ತಿ ಆರು ಹಳ್ಳಿಗಳು,
ಪಂಚಾಯತ್ ವ್ಯಾಪ್ತಿ ಊರುಗಳೆಲ್ಲ.
ಆರು ಹಳ್ಳಿ ಇದೆ ಸರ್, ಇಲ್ಲೊಂದು ಕೊಂಡ.
ತಿರ್ಗಿ ಆಮೇಲೆ ಕೆರೆ ಕೊಂಡಾಪುರ ಅಚ್ಚುಕಟ್ಟುದಾರರು, ತಿರ್ಗಿ ಆಮೇಲೆ ಇಲ್ಲಿ ಮುಳುಗಡೆ ಆಗ್ತವೆ, ಅವ್ರಿಗೆ ಸ್ವಲ್ಪ ಸರ್ಕಾರ ಪರಿಹಾರ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಅವ್ರು ಏನಾದರೂ ಕೇಳಿದರೆ ಕೊಡೋಣ ಅಂತ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದು ಬಂದಿದ್ವಿ, ಅರ್ಜಿ ಕೊಟ್ಟಿದ್ವಿ.
ಹ್ಞೂ
ಆದ್ರೆ ಅದನ್ನು ತಡಿದಂಗೆ ನಾನು ಹೊಡಿಬೇಕು, ನೀನು ಹೊಡಿಬೇಕು, ನೀನು ಹೊಡಿಬೇಕು, ನಾನು ಹೊಡಿಬೇಕು. ಈಗ ಇವು ಹೊಡ್ಕೊಂಡೇ ಹೋಗ್ಬಿಡ್ತಾನೆ ಸರ್. ಅಕಸ್ಮಾತ್ ಕಳ್ತಂದಿಲ್ಲ ಹೊಡಿಯೋನು ತಡೆಗಟ್ಟೋರು ಯಾರು? ಫಸ್ಟ್ ಕ್ವಶನ್ ಕೇಳಿರೋದೇ ನಾನು ಇದನ್ನು. ಈಗ ನಿಮ್ಮೂರಿಗೆ ಕೊಡ್ತೀವಪ್ಪ, ನಿಮ್ಮೂರಾಗ ಯಾರು ಹೊಡಿತಾರೆ, ಅವ್ರು ಯಾರ್ಯಾರು, ಏನು ಅವ್ರು ರೈತರ ಮಾರಾಟ ಕಮರ್ಷಿಯಲ್ ಮಾರಾಟ ಮಾಡೋಕೆ ಅಂತ ನೀನು ಜವಾಬ್ದಾರಿ ತಗೊಂಡು.
ಇರೋದು ಹತ್ತಿ ಬೀಜ ಹಿಡಿದ್ರೆ ನಾವು ಏನು ಎಕರೆಗೆ ಒಂದು ಸ್ವಲ್ಪ ಹಾಕೊಂಡು ಈಗ ಎಲ್ಲ ನಮ್ಮ ಸೋಳು ಭೂಮಿ ಸರ್,
ಎಲ್ಲರೂ ಇವಾಗ
ಇವಾಗ ಹದಿನೈದು ದಿನ ಬಿಟ್ಟು ಇಟ್ರೆ ಹತ್ತಿ ಬರಲ್ಲ ಸರ್.
ಬೀಜನೇ ಹುಟ್ಟಲ್ಲ. ಅದರಿಂದ ಈ ಮಣ್ಣು ಹೊಡೆದು ಈ ಒಳ್ಳೆ ಇದು ಬೆದೆ ಸರ್.
ನಾವು ಹತ್ತಿ ಇಡಕ್ಕೆ ಬರಕ ಟೈಮ್ ಆಗೇ ಸರ್. ತಿರ್ಗಿ ಆಮೇಲೆ ಪಿಂಕ್ ಬಲ್ ಹುಳ ಬೀಳುತ್ತೆ ಸರ್ ಕಾಯಿಗೆ.
ಆಮೇಲೆ ಮಳೆ ಬಂದರೆ ಹೊಲ ಹರ ತಟ್ಟಿಗೆ ಮತ್ತೆ ಹದಿನೈದು ದಿನ ಹತ್ತಿಂದ ಕೆಂಪು ರೋಗ ಅವೆಲ್ಲ ತಗಲಿಕಂತ ಸರ್.
ಆಮೇಲೆ ಗುಲಾಬ್ ರಂಗ ಹೂವು ಬೀಳುತ್ತೆ ಸರ್, ಹುಳ ಹುಳ ಬೀಳುತ್ತೆ ಸರ್.
ಈಗ ಅದೇ ದಷ್ಟಪುಷ್ಟವಾಗಿ ಗಿಡ ಬೀಳ್ತದೆ ಸರ್, ಹತ್ತಿ ಗಿಡ.
ಅಷ್ಟೇ, ಇನ್ನೇನಿಲ್ಲ ಸರ್, ನಾವೇನು ಅದಕ್ಕಲ್ಲ.
ಈಗ ನೋಡ್ರಿ, ನಾವೇನು ಹೇಳ್ತೀವಿ ಈಗ ನಿಮಗೆ, ನಾವು ನೀವು ಅನುಮತಿ ತೊಗೊಂಬಂದಿದ್ದೀರಿ, ಹುಡ್ಕೋತಿದ್ರಿ, ಅದು ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಲಾ ಆ್ಯಂಡ್ ಆರ್ಡರ್ ಆದರೆ ಸ್ಟಾಪ್ ಮಾಡ್ಬೇಕು. ನಾವು ಹೇಳ್ತೀವಿ ಅಂದರೆ ಈಗ ಮುಂದೆ ಎಲೆಕ್ಷನ್ ಟೈಮಲ್ಲಿ ಈ ನ್ಯೂಸೆನ್ಸ್ಗಳು ಆಗಬಾರ್ದು. ಈಗ ತಹಸೀಲ್ದಾರ್ ಅವ್ರಿಗೂ ನಾ ಹೇಳಿದ್ದೀನಿ, ನಾನು ನಿಮ್ಮ ಇಂಜಿನಿಯರ್ ಅವ್ರಿಗೂ ಫೋನ್ ಮಾಡಿ ಹೇಳಿದ್ದೀವಿ. ನಾವು ಪೊಲೀಸ್ ಇಲಾಖೆಯಿಂದ ನಿಮ್ಗೆ ಏನು ಹೇಳೋದು, ಈ ವಿಚಾರವಾಗಿ ಗಲಾಟೆ ಗಲಾಟೆಗಳು ಆಗದಂಗೆ, ಹಾಂ ತೊಂದರೆ ಆಗದಂಗೆ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಗಲಾಟೆ ಏನು ಮಾಡಲ್ಲ.
ಅದೇ ರೀತಿ ಏನಾದರೂ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆದರೆ ನಾವು ಬಂದ್ ಮಾಡಿದ್ರೆ ಬಂದ್ ಮಾಡಬೇಕು. ಯಾಕೆ ಗೊತ್ತಾ, ಎಲೆಕ್ಷನ್ ಇನ್ನೊಂದು ವಾರ ಇದೆ, ಭಾಳ ದಿವಸ ಅಲ್ಲ. ಇವತ್ತು ಎಷ್ಟು ಡೇಟು? ಅದು ಹದಿನಾರು ಕರೆಕ್ಟ್. ಇವತ್ತು ಹತ್ತು ದಿವಸಕ್ಕೆ ವೋಟಿಂಗ್ ನಡೀತಾ ಇರುತ್ತೆ. ಈಗ ದಯವಿಟ್ಟು ಅದನ್ನು ಸಮಸ್ಯೆಗಳು ಮಾಡ್ಕೊಂಡು ಗಲಾಟೆಗಳು ಆಗೋದು ಆಗಬಾರ್ದು. ನಾ ಒಂದು ನಿಮಿಷ, ನಾನು ನಿಮ್ಗೆ.